ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಸಾಮಾಜಿಕ ಹೋರಾಟಗಾರರಾದ ಮತ್ತು ಸಾಮಾಜಿಕ ಕಳಕಳಿಯಿಂದ ಪರಿಸರದ ಬಗ್ಗೆ ಕೆಲಸ ಮಾಡ್ತಿರುವಂತಹ ಕಾತ್ಯಾಯಿನಿ ಚಾಮರಾಜ್ ಅವರಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮ್ಮ ಲಾಲ್ಬಾಗ್ ಅಲ್ಲಿ ಒಂದು ಟನಲ್ ಮಾಡ್ಬೇಕು, ಬೆಂಗಳೂರಿನಲ್ಲಿ ಹೆವಿ ಟ್ರಾಫಿಕ್ ಆಗಿದೆ, ಆ ಟನಲ್ಗೆ ಒಂದು ಆರು ಎಕರೆ ಪ್ರದೇಶವನ್ನು ವಶಪಡಿಸ್ಕೊಳ್ತೀವಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಈಗಾಗಲೇ ಹೇಳಿದ್ದಾರೆ. ಮತ್ತೆ ಇದಕ್ಕೆ ನಾಗರಿಕರು ಯಾವುದೇ ವಿರೋಧ ವ್ಯಕ್ತಪಡಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ತಾವು ಇವತ್ತು ವಿರೋಧ ವ್ಯಕ್ತಪಡಿಸ್ತಿರೋದನ್ನ ನಾನು ನೋಡಿದೀನಿ, ಇವತ್ತು ಮಾಧ್ಯಮಗಳಲ್ಲಿ ಬಂದಿದೆ. ತಾವು ಈ ಟನಲ್ ಪರವಾಗಿದ್ದೀರಾ ಮೇಡಮ್?
ಡೆಫಿನೆಟ್ಲಿ ಇಲ್ಲ.
ಹ್ಮ್
because ಈ ಟನಲ್ ಬರೀ ಹದಿನಾರು ಕಿಲೋಮೀಟರ್ ಹದಿನೇಳು ಕಿಲೋಮೀಟರ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಆಲ್ಮೋಸ್ಟ್ ಇಪ್ಪತ್ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ.
ಹಾ ಹಾ
ಸೊ ಅಲ್ಲಿ ಎಷ್ಟ್ ಜನ ಹೋಗ್ಬೋದು ಅದನ್ನ ಇವಾಗ ಡಿ ಪಿ ಆರ್ ಅದ್ರದ್ದು ಡಿ ಪಿ ಆರ್ ನೋಡಿದ್ರೆ ಬರೀ ಕಾರ್ಗಳಿಗೆ ಅದಿದೆ, ಅಲ್ಲಿ ಆಟೋ ಹೋಗೋಂಗಿಲ್ಲ, ಟೂ ವೀಲರ್ ಹೋಗೋಂಗಿಲ್ಲ.
ಹಾ ಹಾ ಹಾ
ಅದನ್ನ ನಮ್ ಲಾಯರ್ಗಳೇ ಕೋರ್ಟ್ ಮುಂದೆ ಹೇಳಿದ್ದಾರೆ, it is only meant for private vehicles ಅಂತ.
ಹಾ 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 ಗವರ್ಮೆಂಟ್ ವೆಹಿಕಲ್ ಹೋಗಂಗಿಲ್ಲ ಅಲ್ವಾ?
ಸೊ ಇರೋದೇ ಇಪ್ಪತ್ತೈದು ಲಕ್ಷ. ಸಾರಿ,
ಸರ್ಕಾರಿ ವಾಹನಗಳು ಹೋಗ್ಬಾರ್ದ ಅದ್ರಲ್ಲಿ?
ಕ್ಯಾಬ್ ಆದ್ರೆ ಹೋಗ್ಬೋದೇನೋ, ಸರ್ಕಾರಿ ವಾಹನ ಹೋದ್ರು ಕೂಡ ಅದಕ್ಕೆ ಫ್ರೀ ಆಗಿ ಬಿಡ್ತಾರ ಗೊತ್ತಿಲ್ಲ, ಅವರೂ ಪೇಮೆಂಟ್ ಕೊಡ್ಬೇಕಾಗುತ್ತೆ ಅನ್ಸುತ್ತೆ ಅಲ್ಲಿ ಹೋದ್ರೆ.
ಹಾ, ಅದಕ್ಕೂ ಪೇಮೆಂಟ್ ಇರುತ್ತೆ ಅವ್ರಿಗೂನು. ಹಾ
ಯಾರನ್ನೂ ಅವರು ಎಕ್ಸ್ ಎಕ್ಸ್ಕ್ಲೂಡ್ ಮಾಡಿಲ್ಲ.
ಹಾ
ಸೊ ಇವಾಗ ಇರೋದೇ ಇಪ್ಪತ್ತೈದು ಲಕ್ಷ ಕಾರ್ಗಳು ಬೆಂಗಳೂರಲ್ಲಿ.
ಹಾ
ಅಂಡ್ ಅದರಲ್ಲಿ ಎಷ್ಟು ವಾಹನ ಆ ಸ್ಟ್ರೆಚ್ ಅಲ್ಲಿ ಹೋಗ್ಬೋದು, ಒಂದು ದಿವಸದಲ್ಲಿ ಎಷ್ಟು ವಾಹನ ಆಚೆ ಬರ್ಬೋದು ಕಾರ್ಗಳು, ಹನ್ನೆರಡು ಲಕ್ಷ ಈಚೆ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲರೂ ಆ ಸ್ಟ್ರೆಚ್ ಅಲ್ಲಿ ಹೋಗೋದಿಲ್ಲ, ಒಂದ್ ಮೂರ್ ನಾಲ್ಕು ಲಕ್ಷ ಹೋಗ್ತವೆ ಅಂತ ಅನ್ಕೊಂಡ್ರು ಆ ಸ್ಟ್ರೆಚ್ ಅಲ್ಲಿ ಎಷ್ಟ್ ಜನಕ್ಕೆ ಅವರಲ್ಲಿ ದಿವಸಕ್ಕೆ ಆರ್ನೂರು ರೂಪಾಯಿ ಕೊಡೋಕೆ ಸಾಧ್ಯ ಇದೆ.
ಹ್ಮ್ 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 ಹ್ಮ್
ಆ ಆರ್ನೂರು ರೂಪಾಯಿ ದಿವಸಕ್ಕೆ ಅಂದ್ರೆ ಅವರು ರೆಗ್ಯುಲರ್ ಆಗಿ ಆ ಸ್ಟ್ರೆಚ್ ಅಲ್ಲಿ ದಿವಸ ಹೋಗ್ಬೇಕಂದ್ರೆ ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟು ಜನ ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ದಿನ ಹೋಗೋದಕ್ಕೆ ರೆಡಿ ಇರ್ತಾರೆ.
ಹ್ಮ್
ಪ್ರಾಬ್ಲಮ್ ಏನು ಅಂದ್ರೆ ಒಂದು ಡೀಟೇಲ್ಡ್ ಸ್ಟಡಿನೇ ಮಾಡಿಲ್ಲ.
ಹ್ಮ್
ಎಷ್ಟು ಕಾರ್ಗಳು ಅಲ್ಲಿ ಹೋಗ್ಬೋದು, ಎಷ್ಟು ವರಮಾನ ಬರ್ಬೋದು, ಅದಕ್ಕೆ ತಕ್ಕಂಗೆ ನಾವ್ ಇಷ್ಟು ಹಣ ಖರ್ಚು ಮಾಡೋದು ಉಪಯುಕ್ತನಾ ಅಂತ ಡೀಟೇಲ್ ಪ್ರಾಜೆಕ್ಟ್ ಸ್ಟಡಿನೇ ಮಾಡಿಲ್ಲ. ಸೊ ಅದರಿಂದ ಈವನ್ ಯಾರು ಮುಂದೆ ಬರ್ತಾ ಇಲ್ಲ tunnel road D P R accept ಮಾಡ್ಕೊಳ್ಳೋದಕ್ಕೆ. ಯಾಕೆ ಅಂದ್ರೆ ಈ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ಏನು ಸ್ಟಡೀಸೇ ಇಲ್ಲ, ಅಂಕಿ ಅಂಶಗಳೇ ಕೊಟ್ಟಿಲ್ಲ. ಅವ್ರಿಗೆ ಹೆದರಿಕೆ ಆಗ್ತಿದೆ, ಈ ಪ್ರಾಜೆಕ್ಟ್ ತಗೊಂಡ್ರೆ ನಮಗ್ ನಿಜವಾಗ್ಲೂ ಲಾಭ ಸಿಗುತ್ತಾ ಇಲ್ವಾ ಅಂತ. ಸೊ ಇಷ್ಟೆಲ್ಲ ಅವರು ಮಾತಾಡ್ತಾ ಇದ್ರು ಯಾಕೆ ಮೂರ್ ಸತಿ ಡಿ ಪಿ ಆರ್ ಅಕ್ಸೆಪ್ಟೆನ್ಸ್ಗೆ ಎಕ್ಸ್ಟೆನ್ಷನ್ ಮಾಡಿದ್ದಾರೆ, ಯಾರು ಮುಂದೆ ಬರ್ತಾ ಇಲ್ಲ ತಗೊಳೋಕೆ. ಸೊ ಈ ಪ್ರಾಜೆಕ್ಟ್ ಅನ್ವಯಬಲ್ ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಜೊತೆಗೆ ಯಾವುದೇ ಇದು due process of law follow ಮಾಡಿಲ್ಲ. ಅಂದ್ರೆ ಇದು ಸುಮ್ನೆ ಯಾರ್ದೋ ತಲೆನಲ್ಲಿ ಒಂದು ಡ್ರೀಮ್ ಆಗಿ ವಿಷನ್ ಆಗಿ ಬಂದ್ಬಿಟ್ಟಿದೆ, ಅದನ್ನ ಹೇರ್ತಾ ಇದ್ದಾರೆ ಎಲ್ರ ಮೇಲೆ. ಅದು ಲಾಲ್ಬಾಗ್ ಅಂತ ಹೆರಿಟೇಜ್ ಸೈಟ್ ಮೇಲೆ ಕೂಡ ಹಾಕಿದ್ದಾರೆ. ಸೊ ಜನ ಅದಕ್ಕೆ ವಿರೋಧಿಸ್ತಾ ಇಲ್ಲ ಅನ್ನೋದು ಕೂಡ ತಪ್ಪು. ಒಂದು ಸಿಗ್ನೇಚರ್ ಪೆಟಿಷನ್ ಮಾಡಿ ಒಂದ್ ಇಪ್ಪತ್ ಸಾವಿರ ಸಿಗ್ನೇಚರ್ಸ್ ಆಗಿದೆ. ಆಮೇಲೆ ಭಾನುವಾರ ನಾವಲ್ಲಿ ಪ್ರೊಟೆಸ್ಟ್ ಮಾಡಿದಾಗ ಕೂಡ ಒಂದು ಬೋರ್ಡ್ ಮೇಲೆ ಸಿಗ್ನೇಚರ್ಸ್ ಎರಡ್ ಸಾವಿರಕ್ಕೂ ಹೆಚ್ಚು ಸಿಗ್ನೇಚರ್ಸ್ ಅಲ್ಲಿ ದಾಖಲಾಗಿದೆ. ಅಂಡ್ ಯಾರು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು ಶುದ್ಧ ಸುಳ್ಳು. ಜೊತೆಗೆ ಆ ಇದಕ್ಕೆ ಅಪ್ರೂವಲ್ ಯಾರಿಂದಲೂ ಸಿಕ್ಕಿಲ್ಲ. Even Directorate of Urban Land Transport ಇದಕ್ಕೆ ಅಪ್ರೂವಲ್ ಕೊಡಬೇಕು, ಅವ್ರು ಕೂಡ ಈ ಪ್ರಾಜೆಕ್ಟ್ ಸರಿಗಿಲ್ಲ, ಇದು ಅನ್ವಯಬಲ್ ಪ್ರಾಜೆಕ್ಟ್ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಜೊತೆಗೆ Bengaluru Metropolitan Land Transport Authority ಅನ್ನೋರು ಇದಕ್ಕೆ ಅಪ್ರೂವಲ್ ಕೊಡ್ಬೇಕು, ಅವರು ಅವ್ರನ್ನ ಕಾನ್ಸ್ಟಿಟ್ಯೂಟೇ ಮಾಡಿಲ್ಲ. ಸೊ ಅಲ್ಲಿ B M L T A Act ಅಲ್ಲಿ ಹೇಳುತ್ತೆ, ಯಾವುದೇ ಸ್ಕೀಮ್ ನ ಅವ್ರ ಅಪ್ರೂವಲ್ ಇಲ್ದಿರ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು ಅಂತ ಹೇಳುತ್ತೆ. ಸೊ ಇದ್ರಲ್ಲಿ ಯಾ ಕಾನ್ಸ್ಟಿಟ್ಯೂಟೇ ಆಗಿಲ್ದೇ ಇರೋದ್ರಿಂದ ಪನಿಷ್ಮೆಂಟ್ ಕೊಡೋಕ್ಕೂ ಆಗ್ತಾ ಇಲ್ಲ. ಜೊತೆಗೆ ಮೆಟ್ರೋಪಾಲಿಟನ್ ಯೋಜನಾ ಸಮಿತಿ ಇರ್ಬೇಕು ಅಂತ ಇದೆ ಎಪ್ಪತ್ನಾಲ್ಕನೇ ತಿದ್ದುಪಡಿ ಅಡಿ, ಅದನ್ನ ಕಾನ್ಸ್ಟಿಟ್ಯೂಟೇ ಮಾಡಿಲ್ಲ. ಸೊ ಅವ್ರದ್ದು ಕೂಡ ಪ್ಲಾನಿಂಗ್ ನಲ್ಲಿ ಇದು ಇನ್ಕ್ಲೂಡ್ ಆಗ್ಬೇಕಾಗಿತ್ತು, ಆ ಮಾಸ್ಟರ್ ಪ್ಲಾನೇ ಇಲ್ಲ. Because M P ಸಿನೇ ಸರಿಯಾಗಿ ಅವರು ಕಾನ್ಸ್ಟಿಟ್ಯೂಟ್ ಮಾಡಿಲ್ಲ. ಮಾಸ್ಟರ್ ಪ್ಲಾನೇ ಇಲ್ಲದೆ ಇರೋ ಟೈಮ್ ನಲ್ಲಿ ಮತ್ತೆ ಏನು B M L T A comprehensive development plan ಅನ್ನೋದನ್ನ ಅಂಗೀಕರಿಸಿದೆ, ಅದ್ರಲ್ಲಿ ಕೂಡ ಟನಲ್ ರೋಡ್ ಬಗ್ಗೆ ಯಾವುದೇ ಪ್ರಸ್ತಾಪನೆ ಇಲ್ಲ. ಸೊ ಯಾವುದೇ due process of law follow ಮಾಡ್ದಿರಾ ಇದನ್ನ ಜಾರಿಗೆ ತರ್ತಾ ಇದ್ದಾರೆ ಅಂದ್ರೆ ಇದು ರೂಲ್ ಆಫ್ ಲಾನೇ ನಾವು ತಿರಸ್ಕರಿಸಿದಂಗೆ. So due process of law follow ಮಾಡಿಲ್ಲ, ಇದ್ರದ್ದು ಪ್ರಾಜೆಕ್ಟ್ ಸ್ಟಡಿ ರಿಪೋರ್ಟ್ಗಳು ಸರಿಗಿಲ್ಲ, ಯಾವುದು ಸರಿಗಿಲ್ದಿರ ಇದನ್ನ ಜನರ ಮೇಲೆ ಹೇರ್ತಾ ಇದ್ದಾರೆ. ಅದು ಹೆರಿಟೇಜ್ ಸೈಟ್ ಅಂತ ಲಾಲ್ಬಾಗ್ನ ಕೂಡ ಇದರಲ್ಲಿ ಅಗಿಯೋ ಅಂತ ಪ್ರೋಗ್ರಾಮ್ ಹಾಕೊಂಡಿದ್ದಾರೆ.
ಈಗ ಹೆರಿಟೇಜ್ ಸೈಟ್ ಆಗಿರೋದ್ರಿಂದ ಇವರು ಪುರಾತತ್ವ ಇಲಾಖೆಯಿಂದ ಒಂದು ಪರ್ಮಿಷನ್ ತಗೋಬೇಕಾಗಿತ್ತು, ಅದು ಆಗಿದ್ದೇ ಇಲ್ವಾ ಮೇಡಮ್? ಆಗಿಲ್ಲ ಅನ್ಸುತ್ತಲ್ಲ.
ಅದು ಆಗಿಲ್ಲ.
ಹ್ಮ್
ಎನ್ವೈರನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಅಡೇನೂ ಅಪ್ರೂವಲ್ ಆಗಿಲ್ಲ.
ಹ್ಮ್
ಯಾವುದೇ ಒಂದು ಹದಿನಾಲ್ಕು ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗ್ಬೇಕಾಗಿತ್ತು, ಅದ್ ಯಾವ್ದೂ ಆಗಿಲ್ಲ.
ಹ್ಮ್
ಸೊ ಇದು ಯಾವ ರೀತಿ ಆ ಸರ್ಕಾರ ನಡೆಸ್ತಾ ಇದ್ದಾರೆ.
ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ತುಂಬಾ ಟನಲ್ ಪ್ರಾಜೆಕ್ಟ್ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿ. ಇಷ್ಟೆಲ್ಲ ಮುಖ್ಯಮಂತ್ರಿಗಳು ಅವರು ಬಹಳ ಸೀನಿಯರ್ ಇದ್ದಾರೆ, ಅವರಿಗೆ ತುಂಬಾ ಚೆನ್ನಾಗಿ ರಾಜಕೀಯ ಪ್ರಜ್ಞೆ ಇರಬೇಕು ಇದೆ, ಎಲ್ಲವೂ ಇದೆ. ಯಾಕೆ ಮುಖ್ಯಮಂತ್ರಿಗಳ ಗಮನಕ್ಕೂ ತಾವೇನಾದ್ರು ತರಕ್ ಹೊರಟಿದ್ದೀರಾ ಈ ಎಲ್ಲಾ ಏನು ಲೋಪದೋಷಗಳಿದಾವಲ್ಲ ಅವನ್ನ?
ಹೌದು, ನಮ್ಮ ಇಡೀ ರಿಪೋರ್ಟ್ ಏನಿದೆ, ನಮ್ಮ ಮೆಮೊರಾಂಡಮ್, ಅದನ್ನ ವಕ್ತಾರರಿಗೆ ಕೊಟ್ಟಿದ್ದೀವಿ, ಕಾಂಗ್ರೆಸ್ ವಕ್ತಾರರಿಗೆ.
ಹ್ಮ್
ಅವ್ರ ಅದನ್ನ ಸಿಎಂಗೆ ಮುಟ್ಟಿಸ್ತೀವಿ.
ಯಾಕೆ ಮೇಡಮ್, ಯಾವ ವಕ್ತಾರರು ಕೊಟ್ಟಿದ್ದೀರಾ?
ಆ ಸತ್ಯಪ್ರಕಾಶ್ ಅನ್ನೋ ವಕ್ತಾರರಿಗೆ ಕೊಟ್ಟಿದ್ದೀವಿ.
ಹಾ
ಅವ್ರ ಅದನ್ನ ಸಿಎಂಗೆ, ಡೆಪ್ಟಿ ಸಿಎಂಗೆ ಮುಟ್ಟಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಇದಲ್ದೆ ಅಲ್ಲಿ ಏನು ಆರು ಆರು ಎಕರೆ ಟನಲ್ ಮೇಲೆ ಅವ್ರು, ನಾನು ಹೋಗ್ತಾರ ಒಬ್ರನ್ನ ಮಾತಾಡ್ಸಿದಾಗ ಅವ್ರು ಹೇಳಿದ್ರು, ಆರ್ ಎಕರೆ ನಾವು ಬಳಸಲ್ಲ, ಕೆಳಗಡೆಯಿಂದ ಕೊರಿತೀವಿ, ಮೇಲ್ಗಡೆ ಇರೋದು ಏನಕ್ಕೂ ತೊಂದರೆ ಆಗಲ್ಲ, ಅವ್ರು ಟಚ್ಚೇ ಮಾಡಲ್ಲ ಅಂದ್ರು.
ಅವ್ರ ಜೊತೆ ಇಲ್ಲ, ಅಲ್ಲಿ ಆಗ್ಲೇ ಲಾಲ್ಬಾಗ್ ಅಲ್ಲಿ ಟೇಪ್ ಎಲ್ಲ ಹಾಕಿ ಸ್ಕ್ರೀನ್ ಆಫ್ ಮಾಡಿದ್ದಾರೆ ಒಂದಷ್ಟು ಪೋರ್ಷನ್ ನ.
ಹ ಹಾ ಎಷ್ಟು ಮರಗಳು ಹೋಗುತ್ತವೆ ಮೇಡಮ್ ತೆಗೆದ್ರೆ?
ಹೋಗುತ್ತೆ ಡೆಫಿನೆಟ್ಲಿ, ಬಟ್ ಅದ್ ಯಾವ್ದು ಅಂಕಿ ಅಂಶನೇ ಕೊಡ್ತಾ ಇಲ್ಲ.
ಹ್ಮ್
ಮರಗಳು ಹೋಗುತ್ತೆ ಅಂತಲೂ ಹೇಳ್ತಾ ಇಲ್ಲ.
ಹ್ಮ್
ಮತ್ತೆ ಲ್ಯಾಂಡ್ ಅಕ್ವೈರ್ ಮಾಡ್ಕೊಳ್ಳಲ್ಲ ಯಾವ್ದು ಇದಕ್ಕೆ ಅಂತ ಹೇಳಿದ್ರು.
ಹ್ಮ್
ಬಟ್ ಇವಾಗ ಲೇಟೆಸ್ಟ್ ನ್ಯೂಸ್ ಬಂದಿದೆ, ಎಂಟ್ನೂರು ರೂಪಾಯಿ ಕೋಟಿ ಎಂಟ್ನೂರ್ ಎಂಟ್ನೂರ್ ಕೋಟಿ ಇಡ್ತಾ ಇದ್ದಾರೆ ಲ್ಯಾಂಡ್ ಅಕ್ವಿಸಿಷನ್ಗೆ ಅಂತ.
ಹ್ಮ್ ಹಾ
Because ಅಲ್ಲಿ ರ್ಯಾಂಪ್ಗಳು ಎಷ್ಟೊಂದು ಬರ್ಬೇಕಾಗಿದೆ, ಅದಕ್ಕೆಲ್ಲ ಸೆಂಟ್ ಜಾನ್ಸ್ ಹಾಸ್ಪಿಟಲ್ದು ಲ್ಯಾಂಡ್ ತಗೋಬೇಕಾಗಿದೆ, ಅದಕ್ಕೆ ಎಂಟ್ನೂರ್ ಕೋಟಿ ರೂಪಾಯಿ ಇಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ ಹ್ಮ್
ಸೊ ಇಷ್ಟು
ಪ್ರಾಜೆಕ್ಟ್ ಡಿ ಪಿ ಆರ್ open ಆಗಿಲ್ಲ, ಇವ್ರು ಆಗ್ಲೇ ಲ್ಯಾಂಡ್ ಅಕ್ವಿಸಿಷನ್ ಗೆ ಹಣ ಇಡ್ತಾ ಇದಾರೆ ಅಂದ್ರೆ ಯಾಕೆ ಇಷ್ಟೊಂದು ತರಾತುರಿ, ಅಷ್ಟೊಂದು ಫಾಸ್ಟ್ ಆಗಿ ಯಾಕೆ ಮಾಡ್ತಾ ಇದಾರೆ ಲೈಟಿಂಗ್ ಲೈಟಿಂಗ್ ಸ್ಪೀಡ್ ಅಲ್ಲಿ ಅಂತ?
<laughs> ಅವ್ರಿಗೇನೋ ಇದ್ರಲ್ಲಿ ಲಾಭ ಇರ್ಬೋದು ಈ ಪ್ರಾಜೆಕ್ಟ್ ನ ತಂದ್ರೆ.
ಹಾ ಹಾ
ಅವ್ರು ಅನ್ಕೊಂಡಿದ್ದಾರೆ ಟನಲ್ ಬೋರಿಂಗ್ ಮೆಷಿನ್ ಹಾಕಿ ಈ ಏನು ಮೂರ್ ಬಿಲಿಯನ್ ವರ್ಷದ್ದು ರಾಕ್ ಇದೆ ಅಲ್ಲಿ ಲಾಲ್ಬಾಗ್ ಅದೇ, ಅದನ್ನ ಕೊರೆದ್ರೆ ಆ ಗ್ರಾನೈಟ್ ನೆಲ್ಲ ಮಾರಿ ದುಡ್ಡು ಮಾಡ್ಬೋದು ಅನ್ನೋದು ಅವ್ರಲ್ಲಿ ತಲೆನಲ್ಲಿ ಇರ್ಬೋದು ಅಂತ ಅನ್ಸತ್ತೆ.
ಹಾ ಹಾ ಹೌದು ಹೌದು. ಈಗಾಗ್ಲೇ ರಾಮನಗರ ಬೆಟ್ಟನ ಕರಗಿಸಿದ್ದಾರೆ, ಈಗ ಬೆಟ್ಟನು ಕರಗ್ಸೋಣ ಅಂತ.
May be may be.
ಆ ಮೇಡಮ್, ಈಗ ತಾವ್ ತಾವ್ ಹೇಳಿದ್ರಿ ತುಂಬಾ ವಿರೋಧ ಇದೆ ಅಂತ ಹೇಳಿ, ಮುಂದೆ ತಾವು ಯಾವ್ಯಾವ ರೀತಿ ಸರ್ಕಾರದ ಮೇಲೆ ಒತ್ತಡ ತರ್ತೀರಾ? ಈಗಾಗ್ಲೇ ನೀವು ಸಹಿ ಅಭಿಯಾನ ಮಾಡ್ತಾ ಇದ್ದೀರಾ, ಮತ್ತೆ ಲಾಲ್ ಬಾಗ್ ಅಲ್ಲಿ ಸಾವಿರಾರು ಜನ ಓಡಾಡ್ತಾ ಇದ್ದಾರೆ, ಕೇವಲ ಕೆಲವೇ ಜನ ಮಾತ್ರ ಇದಕ್ಕೋಸ್ಕರ ಹೋರಾಟ ಮಾಡ್ಬೇಕಾ? ನಮ್ಮ ನಾಗರಿಕರಿಗೆ ಅವೇರ್ನೆಸ್ ಇಲ್ವಾ? ಅಲ್ಲೆಲ್ಲ ಬರೋರು ವಿದ್ಯಾವಂತರು, ದೊಡ್ಡ ದೊಡ್ಡ ಸ್ಕಾಲರ್ಸೇ ಬರ್ತಾರೆ, ನೀವು ನೋಡಿದ್ದೀರಾ.
ಎಲ್ರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ನಾವು ಒಂದು ಬೆಂಗಳೂರು ಟೌನ್ ಹಾಲ್ ಗ್ರೂಪ್ ಅಂತಲೇ ಮಾಡಿದೀವಿ.
ಹ್ಮ್ ಹಾ
ಅಲ್ಲಿ ಸಾಕಷ್ಟು ಜನ ನೋಂದಣಿ ಆಗ್ತಾ ಇದ್ದಾರೆ. ಅವ್ರನ್ನೆಲ್ಲ ನಾವು ಸೇರಿಸ್ಕೊಂಡು ಪ್ರೊಟೆಸ್ಟ್ ಕೂಡ ಮಾಡ್ತೀವಿ.
ಹಾ
ಆಗ್ಲೇನು ಒಂದ್ ಪ್ರೊಟೆಸ್ಟ್ ಮಾಡಿದ್ವಿ ಫ್ರೀಡಂ ಪಾರ್ಕ್ ಅಲ್ಲಿ.
ಹಾ ಹಾ
ಸೊ ಮುಂದೆ ಮುಂದೆನೂ ಮಾಡ್ತಾನೆ ಇರ್ತೀವಿ ಪ್ರೊಟೆಸ್ಟ್, ಇದನ್ನ ಕೈ ಬಿಡೋವರೆಗೂ.
ಹಾ ಹಾ ಅಂದ್ರೆ ನಿಮ್ಗೆ ಭರವಸೆ ಇದೆಯಾ ಸರ್ಕಾರ ಕೊನೆಗೆ ಈ ಜನರ ವಿರೋಧಕ್ಕೆ ಮಣಿ ಮಣಿಯುತ್ತೆ ಅಂತ ಒಂದು ಭರವಸೆ ಇದೆಯಾ? ಯಾಕಂದ್ರೆ ನಿನ್ನೆ ಇವರು ಹೇಳ್ತಾ ಇದ್ರು ವಕ್ತಾರರು, ಇದು ಡಿ ಕೆ ಶಿವಕುಮಾರ್ ಅವರ ಮಹತ್ವಾಕಾಂಕ್ಷೆ ಯೋಜನೆ, ಒಂದ್ ವೇಳೆ ತೇಜಸ್ವಿ ಸೂರ್ಯ ನಿಲ್ಲಿಸ್ಬೇಕು ಅಂತ ಇದ್ರೆ ಹೋಗಿ ಅವ್ರ ಕೇಂದ್ರ ಸರ್ಕಾರಕ್ಕೆ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ರು.
ಇದು ಪ್ರಾಜೆಕ್ಟ್ ಕೇಂದ್ರ ಸರ್ಕಾರದ ಅಲ್ವಲ್ಲ, ಇದು ಸ್ಟೇಟ್ ಗವರ್ಮೆಂಟ್ ಪ್ರಾಜೆಕ್ಟ್.
ಅಲ್ಲ, ಅಲ್ಲಿಂದ ಪರ್ಮಿಷನ್ ಸಿಕ್ಬಿಟ್ಟಿದೆ ನಮಗೆ ಅಂತ ಹೇಳ್ತಾ ಇದಾರೆ.
ಅಲ್ಲಿಂದ ಪರ್ಮಿಷನ್ ನಿತಿನ್ ಗಡ್ಕರಿ ಅವ್ರು ಏನೋ ಹೇಳಿದ್ದಾರೆ ಸರಿ, ಆದ್ರೆ ಇದು ಸ್ಟೇಟ್ ಗವರ್ಮೆಂಟ್ ಪ್ರಾಜೆಕ್ಟ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಡಿ ಕೆ ಶಿವಕುಮಾರ್ ಅವರು ಇದನ್ನ ನಾನು ಯಾವ್ದು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ, ದೇವರೇ ಬಂದ್ ನಿಲ್ಲಿಸ್ಬೇಕಷ್ಟೇ ಇದನ್ನ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನಾವು ವಾದ ಮಾಡ್ತಾ ಇದೀವಿ, ಪ್ರಜೆಗಳೇ ಪ್ರಭುಗಳು.
ಹ್ಮ್ ಹ್ಮ್
ಸೊ ಪ್ರಜೆಗಳು ಹೇಳೋದನ್ನ ಕೇಳಿ ನಾವೇ ಪ್ರಭುಗಳು, ನಮಗ್ ಬೇಡ ಅಂತ ಅಂದ್ರೆ ಅದನ್ನ ಮಾಡ್ಬೇಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಒಳ್ಳೆ ಮಾತು ಹೇಳಿದ್ರಿ ನೀವು ಡಿ ಕೆ ಶಿವಕುಮಾರ್ ಅವ್ರಿಗೆ, ನಾವೇ ಪ್ರಭುಗಳು ಅಂತ. ಆ ಈಗ ಇದಕ್ಕೆ ಈ project full P P P partnership ಇಲ್ಲ, ಬರೀ ಪ್ರೈವೇಟ್ ಪರ್ಸನ್ ನಿರ್ಮಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರನು.
ಇಲ್ಲ ಇಲ್ಲ,
ಹೇಳಿ ಮೇಡಮ್.
ಹಾ ಕೇಂದ್ರ ಸರ್ಕಾರಕ್ಕೂ ಇವ್ರು ಮನವಿ ಹಾಕಿದ್ರು ನಮಗೂ ಸಹಾಯ ಕೊಡಿ ಅಂತ.
ಹ್ಮ್
ಆದ್ರೆ ಅವರಿಂದ ಇನ್ನ ಏನು ಸಹಾಯ ಬಂದಿಲ್ಲ ಅನ್ಸುತ್ತೆ ಈ ಪ್ರಾಜೆಕ್ಟ್ಗೆ.
ಹಾ
ಜೊತೆಗೆ ಇದಕ್ಕೆ ಆ ಬೂಟ್ ಅಂದ್ರೆ build, operate, own and transfer ಅನ್ನೋ ಪ್ರಾಜೆಕ್ಟ್ ಕಡೆ ಇದನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಹಡ್ಕೋ ಇಂದ ಲೋನ್ ಕೊಡಿಸ್ತಾ ಇದ್ದಾರೆ ಕನ್ಸೆಷನೇರ್ಗೆ.
ಯಾರು ಯಾರು
ಹಡ್ಕೋ ಇಂದ ಲೋನ್ ಕೊಡಿಸ್ತಾರೆ ಇದಕ್ಕೆ, ಒಂಬತ್ ಸಾವಿರ ಕೋಟಿನೋ ಏನೋ.
ಯಾರು ಕೊಡ್ಸೋದು?
ಸೊ ಆ ಒಂಬತ್ ಸಾವಿರ ಇಲ್ಲ ಇಲ್ಲ, ರಾಜ್ಯ ಸರ್ಕಾರ ಕೊಡ್ಸತ್ತೆ.
ಕೇಂದ್ರ ಸರ್ಕಾರ ಕೊಡ್ಸೋದಾ? ಹ ಹಡ್ಕೋ ಇಂದ ಲೋನ್ ತಗೋತಾ ಇದೆ ರಾಜ್ಯ ಸರ್ಕಾರ.
ಹಾ ಹೌದು.
ಹಾ ಎಷ್ಟು ಎಷ್ಟು ಮೇಡಮ್?
ಸೊ ಒಂಬತ್ ಸಾವಿರ ಕೋಟಿ ಏನೋ ಕೊಡ್ತಾ ಇದ್ದಾರೆ.
ಹಾ
ಸೊ ಅದಕ್ಕೆ ಗ್ಯಾರಂಟಿ ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ.
ಹಾ ಹಾ ಹಾ
ಆ ಲೋನ್ ಒಂದ್ ಸಮಯ ತೀರ್ಸಕ್ ಆಗದೆ ಹೋದ್ರೆ ಕನ್ಸೆಷನೇರು ಸರ್ಕಾರ ಅದನ್ನ ಬರ್ಸುತ್ತೆ.
ಹಾ ಹಾ
ಅಂದ್ರೆ ನಮ್ಮ ತೆರಿಗೆ ಹಣದಿಂದ ಅದನ್ನ ಭರಿಸ್ಬೇಕಾಗುತ್ತೆ.
ಹಾ ಅಂದ್ರೆ ಯಾರು ಕಟ್ತಾರಲ್ಲ ಅವ್ರಿಗೆ ಇವರೇ ಲೋನ್ ಕೊಡಿಸ್ತಾರೆ.
ಯಾಕೆಂದ್ರೆ ಹಾ ಹೌದು,
ಕನ್ಸ್ಟ್ರಕ್ಷನ್ ಮಾಡುವಂತ ಪ್ರೈವೇಟ್ ಪರ್ಸನ್ಗೆ ಇವರೇ ಲೋನ್ ಕೊಡಿಸ್ತಾರೆ ಹಡ್ಕೋ ಇಂದ
ಹಡ್ಕೋ ಇಂದ ಲೋನ್ ಕೊಡಿಸ್ತಾರೆ.
ಒಂಬತ್ ಸಾವಿರ ಕೋಟಿ.
ಹಾ,
ಹಂಗಾದ್ರೆ ನಿಮ್ಗೋ ನಮ್ಗೋ ಇಂಡಿವಿಜುವಲ್ ಲೋನ್ ಕೊಡ್ಸಿದ್ರೆ ನಾವು ಕನ್ಸ್ಟ್ರಕ್ಟ್ ಮಾಡ್ತಿದ್ವಲ್ಲ, ಯಾರನ್ನ ಯಾಕೆ ಇವ್ರು ಕರ್ಕೊ ಬರ್ಬೇಕಲ್ವಾ ಮೇಡಮ್?
ನಮ್ಗೆ ಟೆಕ್ನಿಕಲ್ ನಾಲೆಡ್ಜ್ ಇದೆಯಾ?
ಅಲ್ಲ, ದುಡ್ಡು ಕೊಟ್ರೆ ಡಿ ಕೆ ಶಿವಕುಮಾರ್ ದುಡ್ಡು ಕೊಟ್ರೆ ಅವ್ರೇನು ಅವ್ರೇನ್ ಟೆಕ್ನಾಲಜಿ ಕಲ್ತಿದಾರ ಡಿ ಕೆ ಶಿವಕುಮಾರ್? ಅವ್ರು ಸರಳವಾಗಿ ಪ್ರಜೆಗಳೇ ಪ್ರಭುಗಳು ಅನ್ನೋದನ್ನೇ ಕಲ್ತ್ಕೊಂಡಿಲ್ವಲ್ಲ.
ಅಲ್ವಾ?
ನೀವ್ ಅದನ್ನ ಅವ್ರಂತ ಕೇಳ್ಬೇಕು.
ಅಲ್ಲ, ನಾವ್ ನಾವ್ ವಿಚಾರ ವಿಚಾರ ಮಾಡ್ತಾ ಇದೀವಿ ನೋಡಿ, ಅವರು ಪ್ರಜೆಗಳೇ ಪ್ರಭುಗಳು ಅನ್ನೋದೇ ಕಲ್ತಿಲ್ಲ, ಇನ್ನು ಅವ್ರು ಟೆಕ್ನಾಲಜಿ ಏನ್ ಕಲ್ತಿರ್ತಾರೆ?
ಟೆಕ್ನಾಲಜಿನ ಟೆಕ್ನಾಲಜಿಸ್ಟ್ಗೆ ಬಿಡೋಣ, ಪಾಲಿಟಿಷಿಯನ್ಸ್ಗೆ ಟೆಕ್ನಾಲಜಿ ಗೊತ್ತಿರ್ಬೇಕಾಗಿಲ್ಲ, ಬಟ್ ಅವರ ಸೈಂಟಿಫಿಕ್ ಅಪ್ರೂವಲ್ ತಗೋಬೇಕು.
ಹಾ ಹಾ.
ಇವಾಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನ ಪ್ರೊಫೆಸರ್ ಆಶೀಶ್ ವರ್ಮಾ ಅವರೇ ಇದು ಅಸಾಧ್ಯ, ಈ ಟನಲ್ ರೋಡ್ ಪ್ರಾಜೆಕ್ಟ್ ಇದು ಅನ್ವಯಬಲ್, ಇದು ಇದರಿಂದ ಇದು ಇದ್ರ ಮುಖ್ಯ ಉದ್ದೇಶ ಏನು, ನಾವು ಇದರಿಂದ ಸರ್ ದಟ್ಟಣೆ ಕಡಿಮೆ ಮಾಡ್ತೀವಿ, ವಾಹನ ದಟ್ಟಣೆ ಬೆಂಗಳೂರಿನಲ್ಲಿ ಕಡಿಮೆ ಮಾಡ್ತೀವಿ ಅಂತ ಆಶೀಶ್ ವರ್ಮಾ ಅವರು ಪ್ರೂವ್ ಮಾಡಿದ್ದಾರೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇದರಿಂದ ವಾಹನ ದಟ್ಟಣೆ ಕಡಿಮೆ ಆಗಲ್ಲ, ಇದಕ್ಕೆ ಇಪ್ಪತ್ ಸಾವಿರ ಕೋಟಿ ಕೊಟ್ರು ರೂಪಾಯಿ ಕೊಟ್ರುನು ದಟ್ಟಣೆ ಕಡಿಮೆ ಆಗಲ್ಲ, ಯಾಕೆಂದ್ರೆ ಇದು ಬರೀ ಪ್ರೈವೇಟ್ ಕಾರ್ಗೆ ಉದ್ದೇಶ ಆಗಿದೆ.
ಹ್ಮ್ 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 ಹ್ಮ್
ಜೊತೆಗೆ ಬರೀ ಹದಿನ ಹದಿನ ಹದಿನೇಳು ಕಿಲೋಮೀಟರ್ಗೂ ಹದಿನೇಳು ಕಿಲೋಮೀಟರ್ ನಲ್ಲಿ ನಾವು ಕಾರ್ಗಳು ಹೋಗೋಕ್ ಬಿಟ್ಬಿಟ್ರೆ ಮಿಕ್ಕಿದ್ದ ಸಾವಿರದ ಎಂಟುನೂರು ಕಿಲೋಮೀಟರ್ ಏನೋ ಇದೆ ಬೆಂಗಳೂರಿನಲ್ಲಿ, ಅಲ್ಲಿ ಹೇಗೆ ಡಿಕಂಜೆಸ್ಟ್ ಆಗುತ್ತೆ?
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದು ಡಿಕಂಜೆಷನ್ ಹೇಗ್ ಮಾಡೋದು?
ಹ್ಮ್
ಬರೀ ಹದಿನೇಳು ಕಿಲೋಮೀಟರ್ ನಲ್ಲಿ ನಾವು ಇಷ್ಟೊಂದು ದುಡ್ಡು ಹಾಕಿ ಡಿಕಂಜೆಷನ್ ಇಡೀ ಬೆಂಗಳೂರ್ಗೆ ಆಗುತ್ತೆ ಅಂದ್ರೆ ಅದ್ ನಂಬಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಹದಿನೆಂಟು ಕಿಲೋಮೀಟರ್ ಅಷ್ಟೇ ಅಲ್ಲ ಇರೋದು ಬೆಂಗಳೂರಿನಲ್ಲಿ, ಸಾವಿರದ ಎಂಟುನೂರು ಕಿಲೋಮೀಟರ್ ಇದೆ.
ಹ್ಮ್ ಹ್ಮ್
ಸೊ ಸಾವಿರದ ಮಿಕ್ಕಿದ ಸಾವಿರದ ಎಂಟುನೂರು ಕಿಲೋಮೀಟರ್ ನಲ್ಲಿ ಡಿಕಂಜೆಷನ್ ಹೇಗಾಗುತ್ತೆ ಈ ಟನಲ್ ಪ್ರಾಜೆಕ್ಟ್ ಇಂದ?
ಹ್ಮ್ ಈಗಾಗ್ಲೇ ಲೋನ್ ಅಪ್ಲೈ ಮಾಡ್ಬಿಟ್ಟಿದಾರ ಮೇಡಮ್?
ಅದನ್ನೆಲ್ಲ ಅದ್ ನಂಗೆ ಸರಿ ಗೊತ್ತಿಲ್ಲ. ಅಂದ್ರೆ ಹಡ್ಕೋನವ್ರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ, ಕನ್ಸೆಷನೇರ್ ಡಿಸೈಡ್ ಆಗೋವರೆಗೂ ಅವ್ರೇನ್ ಕೊಡಲ್ಲ.
ಹ್ಮ್
ಸೊ ಕನ್ಸೆಷನರ್ ಡಿಸೈಡೇ ಆಗ್ತಾ ಇಲ್ಲ ಇನ್ನ, ಅದು ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಆಗ್ತಾ ಇದೆ.
ಹ್ಮ್ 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 ಈಗ ಈ ಡಿ ಪಿ ಆರ್ ಪ್ರಾಜೆಕ್ಟ್ ಮಾಡಿದಾರ ಡೀಟೇಲ್ ಆಗಿ? ಈಗ ನೀವು ಹೇಳಿದ ಎಲ್ಲ ಅಂಶಗಳು ಯಾವ ಯಾವ ರೀತಿ ಟೆಕ್ನಿಕಲಿ ವಯಬಲ್ ಇದೆ ಅಂತ ಹೇಳಿ ಮಾಡಿದಾರ ಎಲ್ಲ?
ಇಲ್ಲ, ಅದೇ ಹೇಳ್ತಾ ಇರೋದು, ಒಂದು ಟೆಕ್ನಿಕಲ್ ಡೀಟೇಲ್ಸೇ ಇಲ್ಲ, ಒಂದ್ ಸ್ಟಡಿನೇ ಮಾಡಿಲ್ಲ.
ಹ ಹಾ ಏನು ಮಾಡಿಲ್ಲ. ಹಾ
ಸೈಟ್ ಸ್ಪೆಸಿಫಿಕ್ ಸ್ಟಡಿ ಮಾಡ್ಬೇಕು, ಲಾಲ್ ಬಾಗಿನ ರಾಕ್ ಬಗ್ಗೆ ಸ್ಟಡಿ ಮಾಡ್ಬೇಕು, ಆಮೇಲೆ ಹೈಡ್ರೋಲಾಜಿಕಲ್ ಸ್ಟಡಿ ಮಾಡ್ಬೇಕು, ಯಾವ ಯಾವ ಆಕ್ವಿಫರ್ ಇದರಿಂದ ನೀರಿಗೆ ತೊಂದರೆ ಆಗುತ್ತೆ ಅಂತ ಜಿಯೋಲಾಜಿಕಲ್ ಸ್ಟಡಿ ಮಾಡ್ಬೇಕು, ಈಕಲಾಜಿಕಲ್ ಸ್ಟಡಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಯಾವುದೇ ಅಂಕಿಅಂಶ ಸ್ಟಡಿ ಮಾಡಿರೋದು ಡಿ ಪಿ ಆರ್ ಅಲ್ಲಿ ಇಲ್ವೇ ಇಲ್ಲ.
ಹ್ಮ್ ನಿನ್ನೆ ವಕ್ತಾರ ಹತ್ರ ಮಾತಾಡ್ತಾ ಇದ್ದೆ, ಅವರು ನೋಡ್ರಿ ವಿಧಾನಸೌಧದ ಎದುರಿಗೆ ಮೆಟ್ರೋ ಬಂದಿದೆ, ಅದನ್ನ ಕೊರ್ದಿದೀವಿ, ವಿಧಾನಸೌಧ ಬಿದ್ದೋಯ್ತಾ ಅಂತ ಕೇಳ್ತಾ ಇದಾರೆ ಈಗ. ಹಂಗೆ ಇದನ್ನು ಅಷ್ಟೇ, ಲಾಲ್ ಬಾಗ್ ಏನು ಆಗಲ್ಲ ಅಂತ ಹೇಳ್ತಾರೆ.
ವಿಧಾನ್ ಅಲ್ಲ ಅಲ್ಲ ವಿಧಾನಸೌಧದ ಹತ್ರ ಈ ರಾಕ್ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ಆ ಮೆಟ್ರೋದು ಟನಲ್ಲು ಬರೀ ಎರಡು ಟ್ಯೂಬ್, ಟ್ವಿನ್ ಟ್ಯೂಬ್ ಇದೆ ಅಲ್ವಾ, ಒಂದ್ ಹೋಗೋದು ಒಂದ್ ಬರೋದು.
ಹಾ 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 ಹಾ
ಬಟ್ ಇದು ಆರೋ ಎಂಟೋ ಲೇನ್ ಮಾಡ್ತೀವಿ ಅಂತ ಇದ್ದಾರೆ, ಅಂದ್ರೆ ಫೋರ್ ಟೈಮ್ಸ್ the diameter ಇರತ್ತಿದು.
ಹ್ಮ್ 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 ಹ್ಮ್
ಮೆಟ್ರೋಗೆ ಬರೀ ಎರಡು ಲೈನ್ ಇರುತ್ತೆ, ಬಟ್ ಇಲ್ಲಿ ಅವರು ಆರೋ ಎಂಟೋ ಲೇನ್ ಮಾಡ್ತಾ ಇದೀವಿ ಅಂತಾರೆ.
ಹೌದು. ಹಾ.
ಎಷ್ಟು ಕೊರಿಬೇಕಾಗುತ್ತೆ? ನಾವು ಫೋರ್ ಟೈಮ್ಸ್ the amount ಕೊರಿಬೇಕು.
ಹ್ಮ್
ಅದನ್ನ ಎಲ್ಲೂ ಮಾಡಿಲ್ಲ. ಈಗ ಎಂ ಜಿ ರೋಡ್ ಅಲ್ಲೇ ಟನಲ್ ಕೊರಿಲಿಲ್ಲ.
ಹ್ಮ್
ಅಡೆ ಹಾಕಿ ಅಂತ ಎಷ್ಟ್ ಹೇಳಿದ್ರು ಆ ಇರೋ ಒಂದೆರಡು ಕಿಲೋಮೀಟರ್ ಅಷ್ಟು ಟನಲ್ ರೋಡ್ ಮಾಡ್ಲಿಲ್ಲ. ಎಂ ಜಿ ರೋಡ್ದು ಯುನೋ ಏಸ್ಥೆಟಿಕ್ಸ್ ಸ್ಪಾಯಿಲ್ ಆಗ್ಬಾರ್ದು ಅಂತ ಎಷ್ಟೋ ವಿರೋಧ ಪಡ್ ಹೇಳಿದ್ರು ಆ ಮೆಟ್ರೋನ ಮೇಲೆ ತಂದ್ರು ಎಂ ಜಿ ರೋಡ್ ಅಲ್ಲಿ.
ಹ್ಮ್
ಬಟ್ ಪ್ರೈವೇಟ್ ಕಾರ್ ಹೋಗೋಕೆ ಎಂಟು ಲೇನ್ದು ಅಥವಾ ಆರ್ ಲೇನ್ದು ಟನಲ್ ಅಗಿತೀವಿ, ಸಾವಿರ ಸಾವಿರ ಕೋಟಿ ಖರ್ಚು ಮಾಡಿ ಒಂದೊಂದ್ ಕಿಲೋಮೀಟರ್ಗೆ ಅಂದ್ರೆ ಆ, ಎಷ್ಟು ವಿಪರ್ಯಾಸ.
ಹ್ಮ್. ಈಗ ಪ್ರೈವೇಟ್ ಕಾರ್ ಹೋಗೋಕೆ ಇವರು ಲೋನು ಕೊಡಿಸ್ತಾ ಇದ್ದಾರೆ. ನಾವು ಕೇಳಿದ್ವಿ, ಅದು ಕಾಮನ್ ಮ್ಯಾನ್ಗೆ ಅದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ನೀವ್ ಅಲ್ಲಿ ಹೋಗ್ಬೇಡಿ, ನಿಮ್ಗ ನಿಮ್ಗೆ ಹೋಗ್ಬೇಕಂತ ಆಸೆ ಇದ್ರೆ ದುಡ್ಡು ಕೊಟ್ಟು ಹೋಗಿ, ಇಲ್ದ್ರೆ ಹೋಗ್ಬೇಡಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಜನರನ್ನೇ ಟೂ ಎರಡ್ ತರ ಡಿವೈಡ್ ಮಾಡ್ತಾ ಇದೆಯಲ್ಲ ಈ ಸರ್ಕಾರ ಅನ್ಸುತ್ತೆ. ದುಡ್ಡಿದ್ದವ್ರು ಹೋಗಿ, ದುಡ್ಡಿಲ್ದಿದ್ರೆ ಹೋಗ್ಬೇಡಿ ಅಂತ ಹೇಳ್ತಾರೆ.
ಹೌದು, ಅದೇ ನಮ್ ಲಾಯರ್ಗಳು ಕೂಡ ನಾವು ಹಾಕಿರೋ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗೆ ಪಾಯಿಂಟ್ ಔಟ್ ಮಾಡಿದ್ದಾರೆ.
ಹಾ.
This is discriminatory, It is against Article fourteen, equality before law, Because ಇದು ಉಳ್ಳವ್ರಿಗೆ ಮಾತ್ರ ಲಾಭ ತೋರಿಸ್ತಾ ಇದೆ, ಬಡವರಿಗೆ ಇದು ಇದರಿಂದ ಉಪಯೋಗ ಆಗ್ತಾ ಇಲ್ಲ, it is discriminatory ಅಂತ ಕೋರ್ಟ್ಗೂ ಅವರು ಹೇಳಿದ್ದಾರೆ.
ಹಾ. ಹಾ. ಹ್ಮ್. ಹ್ಮ್. ಆ, ಈ- ಈ- ಅಂದ್ರೆ ಇವಾಗ ಶುರುವಾಗಿದೆ ಈ ಪ್ರತಿಭಟನೆಗಳೆಲ್ಲ, ಇನ್ನೂ ಸಾಕಷ್ಟು ಮುಂದೆ ಹೋಗುತ್ತೆ. ಖಂಡಿತ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡ್ಬೇಕಾಗುತ್ತೆ. ಅಲ್ಲಿವರೆಗೂ ಹೋರಾಟ ನಿಲ್ಲಲ್ಲ ಅಂತ ಹೇಳ್ತೀರಾ ಮೇಡಮ್?
ಡೆಫಿನೆಟ್ಲಿ.
ಹ್ಮ್
ಜೊತೆಗೆ ಕೋರ್ಟ್ ಅಲ್ಲಿ ವಿಷಯ ಇರೋದ್ರಿಂದ ಕೋರ್ಟ್ನವ್ರು ಇದ್ರ ಬಗ್ಗೆ ತೀರ್ಪು ಕೊಡ್ಬೇಕಾಗುತ್ತೆ.
ಹ್ಮ್ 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 ಅಂದ್ರೆ ಅಲ್ಲಿವರೆಗೂ ಇವ್ರ ಕಾಮಗಾರಿ ಏನು ಶುರು ಮಾಡಕ್ ಬರಲ್ಲ ಅಲ್ವಾ?
ಇಲ್ಲ, ಕೋರ್ಟ್ನವ್ರು ಅದಕ್ಕೆ ಸ್ಟೇ ಕೊಟ್ಟಿಲ್ಲ, ಬಟ್ ನೋಟಿಸ್ ಕಳ್ಸಿದ್ದಾರೆ, ಅವರಿಂದ ರೆಸ್ಪಾನ್ಸ್ ಕೇಳಿದ್ದಾರೆ.
ಹಾ ಹಾ. ಹಾ
ಸೊ ನೆಕ್ಸ್ಟ್ ಹಿಯರಿಂಗ್ ಅಷ್ಟೊತ್ತಿಗೆ ಜೊತೆಗೆ ಅವರು ಭರವಸೆ ಕೊಟ್ಟಿದ್ದಾರೆ ಕೋರ್ಟ್ಗೆ, ನಾವು ಲಾಲ್ಬಾಗ್ ಅಲ್ಲಿ ನೆಕ್ಸ್ಟ್ ಹಿಯರಿಂಗ್ ವರೆಗೂ ನಾವು ಯಾವುದೇ ಮರ ಕಡಿಯಲ್ಲ ಅಂತ.
ಹಾ ಹಾ Okay
So next hearing sixth of December ಏನೋ ಬಂದಿದೆ.
ಹಾ
ಸೊ ಅದುವರೆಗೂ ಯಾವ್ದು ಮರ ಮರ ಕಡಿಯಲ್ಲ ಅಂತ ಹೇಳಿದ್ದಾರೆ. ಬಟ್ ಆಮೇಲೆ ಕಡಿಯಲ್ಲ ಅಂತ ಅದ್ ಗೊತ್ತಿಲ್ಲ.
ಹ್ಮ್
ಮುಂದಕ್ಕೆ ಕೋರ್ಟ್ನವರು ಸ್ಟೇ ಕೊಡದೆ ಹೋದ್ರೆ ಕಡಿತಾರೇನೋ ಗೊತ್ತಿಲ್ಲ.
ಹ್ಮ್ ಅಂದ್ರೆ ಇಲ್ಲಿ ಎಷ್ಟು ನೀವು ದೊಡ್ಡ ದೊಡ್ಡ ಅಂಶಗಳನ್ನ ಹೇಳಿದ್ರೆ, ಇಲ್ಲಿ ಪ್ರೈವೇಟ್ ಪರ್ಸನ್ಗೆ ಇಲ್ಲಿ ಹುಟ್ ಒಂದು ಲೋನ್ ಕೊಡಿಸ್ತಾ ಇದ್ದಾರೆ, ಆ ಲೋನ್ ಕಟ್ಲಿಲ್ಲ ಅಂದ್ರೆ ಜನರು ಕಟ್ಬೇಕು ಅನ್ನೋದು ಎಷ್ಟು ದುರಂತ ಅಲ್ವಾ ಇದು?
ಡೆಫಿನೆಟ್ಲಿ.
ಹಾ ಹಾ
ಯಾಕೆಂದ್ರೆ ಇಡೀ ಕರ್ನಾಟಕ ಜನತೆ ಮೇಲೆ ಆ ಹೊರೆ ಬೀಳತ್ತೆ.
ಹಾ
ಅವ್ರು ಅವ್ರು ಯಾರು ಬೀದರಲ್ಲಿರೋರು, ಬೆಳಗಾಂನಲ್ಲಿರೋರು ಈ ಟನಲ್ ನಲ್ಲಿ ಹೋಗ್ತಾ ಇಲ್ಲ, ಬಟ್ ಅವ್ರ ಮೇಲೂ ಹೊರೆ ಬೀಳತ್ತೆ.
ಹೌದು, ಹ್ಮ್ ಇದು ಸರ್ಕಾರ ಈ ಎಲ್ಲ ವಿಷಯನ ಮುಚ್ಚಿಟ್ಟು ಕೆಲಸ ಮಾಡ್ತಾ ಇದೆ.
ಮುಚ್ಚಿಟ್ಟಿದ್ದಾರೆ ಅಂತ ಹೇಳಕ್ ಆಗಲ್ಲ ಫುಲ್ಲಿ, ಬಟ್ ಇದಕ್ಕೆ ಲಾಜಿಕ್ಕೇ ಇಲ್ಲ ಈ ಪ್ರಾಜೆಕ್ಟ್ಗೆ ಅಂತ ಗೊತ್ತಾಗ್ತಾ ಇದೆ.
ಸಾಕಷ್ಟು ಮಾಹಿತಿ. ಹಾ ಮೇಡಮ್.
ಹಾ ಒಂದ್ ಕೋಟಿ ಒನ್ ಪಾಯಿಂಟ್ ಫೋರ್ ಕೋಟಿ ಜನ ಬೆಂಗಳೂರಿನಲ್ಲಿ ಇದ್ದಾರೆ. ಇದರ ಲಾಭ ಒಂದ್ ಲಕ್ಷ ಜನಕ್ಕೆ ಆಗ್ಬೋದು. ಸೊ ಒಂದ್ ಲಕ್ಷ ಜನಕ್ಕೆ ಲಾಭ ಮಾಡಕ್ಕೆ, ಉಳ್ಳವರಿಗೆ ಉಳ್ಳವರಿಗೆ ಮಾತ್ರ ಮಾಡಕ್ಕೆ ನಾವಿಷ್ಟು ಹಣ ಸುರಿಬೋದಾ?
ಓನ್ಲಿ ಬಿಸ್ನೆಸ್
ಅದೇ ಹಣ ತಗೊಂಡು ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಎಷ್ಟು ಚೆನ್ನಾಗಿ ಮಾಡ್ಬೋದು. ಇನ್ನ ಹತ್ತು ಸಾವಿರ ಬಸ್ಗಳು ತಗೋಬಹುದು, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಕೊಡ್ಬೋದು, ಮೆಟ್ರೋನ್ನೇ ಇನ್ನು ಹೆಚ್ಚಿಸಬಹುದು. ಮತ್ತೆ ಸಬರ್ಬನ್ ರೈಲ್ ಏನಿದೆ ಅದನ್ನ ಬದಿಗಿಟ್ಟಿದ್ದಾರೆ. ಸಬರ್ಬನ್ ರೈಲ್ ನ ನಾವು ಇಷ್ಟೇ ಹದಿನೈದು ಸಾವಿರ ಕೋಟಿ ಕೊಟ್ರೆ ನಾವು ನೂರ ನಲವತ್ತು ಕಿಲೋಮೀಟರ್ ಅಷ್ಟು ಸಬರ್ಬನ್ ರೈಲ್ ಮಾಡ್ಬೋದು. ಅದನ್ನ ಬದಿಗಿಟ್ಟು ನಾವು ಇದಕ್ಕೆ ಮಹತ್ವ ಕೊಡ್ತಾ ಇರೋದು ಏನಕ್ಕೆ? ಸಬರ್ಬನ್ ರೈಲ್ ನಲ್ಲಿ ಗಂಟೆಗೆ ಎಂಬತ್ತೊಂಬತ್ತು ಸಾವಿರ ಜನ ಹೋಗೋಕ್ ಸಾಧ್ಯ ಆಗುತ್ತೆ. ಮತ್ತೆ ಮೆಟ್ರೋನೇ ನಾವು ಇನ್ನೂ ವಿಸ್ತರಿಸಿದ್ರೆ ಅದರಲ್ಲಿ ಅರವತ್ತೊಂಬತ್ ಸಾವಿರ ಜನ ಗಂಟೆಗೆ ಹೋಗೋಕಾಗುತ್ತೆ ಒಂದ್ ಡೈರೆಕ್ಷನ್ ನಲ್ಲಿ. ಈ ಟನಲ್ ರೋಡ್ ನಲ್ಲಿ ಪ್ರೊಫೆಸರ್ ಆಶೀಶ್ ವರ್ಮಾ ಅವ್ರು ಹೇಳಿರೋ ಹಾಗೆ ಸಾವಿರದ ಆರ್ನೂರ್ ಜನ ಮಾತ್ರ ಗಂಟೆಗೆ ಹೋಗೋಕಾಗುತ್ತೆ. ಸೊ ನಮ್ಮ ಲಾಜಿಕ್ ಏನಿರ್ಬೇಕು, ಆದಷ್ಟು ಕಡಿಮೆ ಹಣದಲ್ಲಿ ಆದಷ್ಟು ಹೆಚ್ಚು ಜನನ್ನ ಟ್ರಾನ್ಸ್ಪೋರ್ಟ್ ಮಾಡೋದು ನಮ್ ಗುರಿ ಆಗ್ಬೇಕು. ನಾವು ಆದಷ್ಟು ಹಣ ಎಷ್ಟು ಸಾರಿ ಆದಷ್ಟು ಹೆಚ್ಚು ಹಣ ಕೊಟ್ಟು ಆದಷ್ಟು ಕಡಿಮೆ ಜನನ್ನ ಸಾಗ್ಸೋಕೆ ನೋಡ್ತಾ ಇದೀವಿ. ಅದು ಗವರ್ಮೆಂಟ್ ರೂಲ್ಸ್ ಪ್ರಕಾರನೇ ವಿರುದ್ಧ. ನಾವು ಕಾಸ್ಟ್ಲಿ ಪ್ರಾಜೆಕ್ಟ್ ತಗೊಂಡು ಎಫಿಷಿಯನ್ಸಿ ಇಲ್ದಿರ ಹಣ ಖರ್ಚು ಮಾಡಿದ್ರೆ civil service civil service rules ಪ್ರಕಾರ ನಾವು ಅಧಿಕಾರಿಗಳ ಮೇಲೆ ಪೆನಾಲ್ಟಿ ಹಾಕ್ಬೋದು. ಅವರು ರಾಂಗ್ ಡಿಸಿಷನ್ ತಗೊಂಡು ಇನ್ಎಫಿಷಿಯಂಟ್ ಆಗಿ ಹಣ ಬಳಸಿದ್ದಾರೆ ಅಂದ್ರೆ. ಸೊ ಇಲ್ಲಿ ಯಾರಿಗೆ ಎಫಿಷಿಯನ್ಸಿ ಪ್ರಕಾರ ಅವರು ಪ್ರಾಜೆಕ್ಟ್ ಮಾಡಿಲ್ಲ ಅಂತ ಪೆನಾಲ್ಟಿ ಹಾಕೋದು.
ಹ್ಮ್ ಇಲ್ಲಿ ಈಗ ಡಿ ಕೆ ಶಿವಕುಮಾರ್ ಅವರು ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ, ಇದಕ್ಕೆ ಯಾವ ತಜ್ಞರು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ ಅಂತ ಹೇಳಿ. ಆ ಎಷ್ಟು ಜನ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಮೇಡಮ್ ನೀವು ನೋಡಿದ ಹಾಗೆ?
ಎಲ್ಲಾ ಟೆಕ್ನಿಕಲ್ ಪೀಪಲ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಡಿ ಯು ಎಲ್ ಟಿನವರೇ ಮಾಡಿದ್ದಾರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನವ್ರು ಮಾಡಿದ್ದಾರೆ, ಎಷ್ಟೋ ಮೊಬಿಲಿಟಿ ಎಕ್ಸ್ಪರ್ಟ್ ಗಳಿದ್ದಾರೆ, ಅವರೆಲ್ಲ ನಮ್ಮಲ್ಲಿ ಮೆಂಬರ್ಸ್ ಆಗಿದ್ದಾರೆ. ಅವರೆಲ್ಲಾನು ಅಂಕಿ ಅಂಶದ ಪ್ರಕಾರ ಇದು ಅನ್ವಯಬಲ್ ಅಂತ ತೋರಿಸಿದ್ದಾರೆ.
ಸಾಕಷ್ಟು ಟೆಕ್ನಿಕಲ್ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀರಾ ಮತ್ತು ಜನ ಏನೇನ್ ವಿಷಯ ಇದ್ರಲ್ಲಿ ತಿಳ್ಕೋಬೇಕಾಗಿತ್ತು ಆ ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್.
ತಮಗೂ ಧನ್ಯವಾದ ನನ್ಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ನಮಸ್ಕಾರ ಮೇಡಮ್.
ನಮಸ್ತೆ.
ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.